ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. Auto ಮತ್ತು Rapido ಬೈಕ್ ಟ್ಯಾಕ್ಸಿ ಅವರ ಕಿತ್ತಾಟವನ್ನು ನೀವು ನೋಡೇ ಇರ್ತೀರಾ. Rapido ಬೈಕ್ ಟ್ಯಾಕ್ಸಿ ಆಗಿರಲಿ, ಉಬರ್ ಬೈಕ್ ಟ್ಯಾಕ್ಸಿ ಆಗಿರಲಿ, ಲಾಂಚ್ ಆಗಿದಾಗಿನಿಂದ ಆಟೋದವರು ಇದಕ್ಕೆ ಖ್ಯಾತಿ ಎತ್ತಿದ್ದನ್ನು ನಾವೆಲ್ಲ ನೋಡಿದ್ದೇವೆ. ಇದರಿಂದ ಆಟೋದವರಿಗೆ ಆಗುವ ತೊಂದರೆ ಏನು ಅಂತ ನಾವಿವತ್ತು ಡಿಸ್ಕಸ್ ಮಾಡೋಣ. ನಾನು ನೋಡಿದ ಪ್ರಕಾರ ಯಾವ ಆಟೋದವರು ಈ ಬೈಕ್ ಟ್ಯಾಕ್ಸಿಯನ್ನು ವಿರೋಧಿಸ್ತಾರೋ, ಆ, ತುಂಬಾ ರ್ಯಾಶ್ ಆಗಿ ವಿರೋಧಿಸ್ತಾರೆ. ಎಲ್ಲ ಕಡೆ ನೋಡಿದ್ರೆ ಬೈಕ್ ಟ್ಯಾಕ್ಸಿ ಹುಡುಗರನ್ನ ನಿಲ್ಲಿಸಿ ಅವರ ಮೊಬೈಲ್ ಕಿತ್ಕೊಂಡು, ಅವರ ಹೆಲ್ಮೆಟ್ ಕಿತ್ಕೊಂಡು, ಕೀ ಕಿತ್ಕೊಂಡು ತುಂಬಾ ಅನ್ಯಾಯವಾಗಿ, ನ್ಯಾಯ ಬಾಹಿರವಾಗಿ ಇದನ್ನೆಲ್ಲ ಮಾಡ್ತಾನೆ ಇರ್ತಾರೆ. ನಾನು ನೋಡಿದ ಪ್ರಕಾರ ಇದು ಕೆಲಸವಿಲ್ಲದ, ಅಂದ್ರೆ ಲೂಟಿಕೋರ ಆಟೋ ಆಟೋದವರು ಮಾಡುವಂತ ಕೆಲಸಗಳು. ಯಾವ ಆಟೋದವರು ನಿಯತ್ತಾಗಿ ದುಡಿತಾರೋ ಅವರಿಗೆ ಇದೆಲ್ಲ ಮಾಡ್ಲಿಕ್ಕೆ ಟೈಮ್ ಇರಲ್ಲ. ಆಕ್ಚುಲಿ ಈ ಆಟೋದವ್ರು ಏನ್ ಮಾಡ್ತಾರೆ, ಅವರೇ Rapido ಆಪ್ ಅನ್ನು ಡೌನ್ಲೋಡ್ ಮಾಡಿ ಅದರಿಂದ ಕಸ್ಟಮರ್ ತರ ಬುಕ್ ಮಾಡಿ Rapido ಹುಡುಗರು ಬರೋ ತರ ಮಾಡಿ ಮಾಡಿ ಅಲ್ಲಿ ಅವರ ಮೇಲೆ ಆಕ್ಷನ್ ತಗೋತಾರೆ. ಇಷ್ಟೆಲ್ಲ ಮಾಡ್ಲಿಕ್ಕೆ ಅವರ ಹತ್ರ ಸಮಯ ಇದೆ, ಆದ್ರೆ ಅವರಿಗೆ ದುಡಿಯೋಕೆ ಸಮಯ ಇಲ್ಲ. ಅವ್ರು ಹೇಳೋ ಪ್ರಕಾರ ರ್ಯಾಪಿಡೋದವರಿಂದ ಅವರ ಕಸ್ಟಮರ್ ಏನು ಕಮ್ಮಿ ಆಗ್ತಾ ಇದೆ ಅಂತ ಹೇಳಿ ಇದೆಲ್ಲ ಒಂದು ಕ್ಷುಲ್ಲಕ ಕಾರಣ. ಮೊದಲು ರ್ಯಾಪಿಡೋದವರಿಂದ ಕಸ್ಟಮರ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಆಮೇಲೆ ಬಸ್ಸಿಂದ ಬಸ್ ಲೇಡೀಸ್ಗೆ ಬಸ್ ಫ್ರೀ ಬಿಟ್ರಿಂದ ನಮಗೆಲ್ಲ ಕಸ್ಟಮರ್ ಕಮ್ಮಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಇದೆಲ್ಲ ಸುಮ್ಮನೆ ಕ್ಷುಲ್ಲಕ ಕಾರಣ. ಯಾಕೆಂದ್ರೆ ನಾನು ಉಬರ್, ಓಲಾ ಮತ್ತು Rapido ಬಳಸುವಂತ ಆಟೋದವರ ಹತ್ರ ಮಾತಾಡ್ತೀನಿ. ಅವ್ರು ಹೇಳೋ ಪ್ರಕಾರ ಅವರಿಗೆ ದಿನವಿಡೀ ಕಸ್ಟಮರ್ ತೆಗೆದುಕೊಳ್ಳಲು ಸಮಯವಿಲ್ಲ, ಅಷ್ಟೊಂದು ಕಸ್ಟಮರ್ ಲೀಡ್ಸ್ ಕೊಡ್ತಾರೆ ಈ ಆಪ್ ಮುಖಾಂತರ. ಆದ್ರೆ ಇವರಿಗೆ ಅದು ಬೇಡ. ಇವರಿಗೆ ಒಂದೆರಡು ಕಸ್ಟಮರ್ದಲ್ಲಿ ದಿನಪೂರ್ತಿಯ ಇನ್ಕಮ್ ಆ ಎರಡು ಕಸ್ ಎರಡು ಮೂರು ಕಸ್ಟಮರ್ ಅನ್ನು ಲೂಟಿ ಮಾಡೋದ್ರಿಂದ ಆಗ್ಬೇಕು. ಒಂದಿನ ನಾನು ಮೆಜೆಸ್ಟಿಕ್ ಇಂದ ರಾಜಾಜಿನಗರಕ್ಕೆ Auto ಮಾಡಿದೆ, ರಾಜಾಜಿನಗರ ಸಿಕ್ಸ್ ಬ್ಲಾಕಿಗೆ. ಅಲ್ಲಿ ಒಂದು ಜಾಸ್ತಿ ಅಂದ್ರೆ ಎರಡೂವರೆ ಕಿಲೋಮೀಟರ್ ಇರ್ಬೋದೇನೋ. ಮೆಜೆಸ್ಟಿಕ್ ಇಂದ ಒಂದು ಫ್ಲೈಓವರ್ ಇಳಿದ್ರೆ ಅಲ್ಲೇ ಸಿಕ್ಸ್ ಬ್ಲಾಕ್ ಬರುತ್ತೆ. ಅಲ್ಲಿಗೆ ನಾನು ಒಂಥರ Auto ಬುಕ್ ಮಾಡೋಕ್ಕೆ ಆಟೋದ ಹತ್ರ ಕೇಳಿದ್ರೆ ಫೋರ್ ಹಂಡ್ರೆಡ್ ರುಪೀಸ್ ಅಂದ್ರು. ಮ್ಯಾಕ್ಸಿಮಮ್ ಅಂದ್ರೆ ಸಿಕ್ಸ್ಟಿ ರುಪೀಸ್ ಆಗುತ್ತೆ. ನೀವು ಇಮ್ಯಾಜಿನ್ ಮಾಡಿ, ಫೋರ್ ಹಂಡ್ರೆಡ್ ರುಪೀಸ್ ಹೀಗೆ ಲೂಟಿ ಮಾಡುವವರು. ನಾನು ಎರಡು ಮೂರು ಆಟೋದವ್ರ ಕೇಳಿದ್ರೆ ಎಲ್ಲೋ ಅದೇ ರೀತಿ ಸಿಮಿಲರ್ ಹೇಳಿದ್ರು. ಕೆಲವರೆಲ್ಲ ಬರಕ್ಕಿಲ್ಲ ಆ ಥರ ಅಂತ ಹೇಳಿ, ಇಲ್ಲ ಎಷ್ಟು ಕೊಟ್ಟರೆ ಬರ್ತೀವಿ ಅಂತ ಹೇಳಿ. ನಾನು Rapido ಗಿಪಿಡೋ ಏನು ಬುಕ್ ಮಾಡಿಲ್ಲ. ಯಾಕಂದ್ರೆ Rapido ಅವ್ರು ಬಂದ್ರು ಕೂಡ ಇವ್ರು ತುಂಬಾ ಇಶ್ಯೂ ಮಾಡ್ತಾರೆ, ಅಲ್ಲಿ ನಿಲ್ಲಿಸಿ ತುಂಬಾ ಗಲಾಟೆ ಮಾಡ್ತಾರೆ. ಪಕ್ಕದಲ್ಲೇ ಬಸ್ ಬಸ್ ಇದು ಡಿಪೋ ಇದೆ, ಅಲ್ಲಿ ಬಸ್ಗೆ ಹತ್ಕೊಂಡೆ, ಸಿಕ್ಸ್ಟಿ ಒನ್ ಬಸ್ ಹತ್ಕೊಂಡೆ, ಹತ್ತು ನಿಮಿಷದಲ್ಲಿ ರೀಚ್ ಆದೆ. ಟೆನ್ ರುಪೀಸಲ್ಲಿ ನಾನು ರಾಜ ರಾಜಾಜಿನಗರ ರೀಚ್ ಆದೆ. ಯಾ, ನೋಡಿ ನೀವೊಂದು ಕಂಪೇರ್ ಮಾಡಿ, ಆ, ಸ್ವಲ್ಪ ಹೊತ್ತು ಜಾಸ್ತಿ ಒಂದು ಐದು ಹತ್ತು ನಿಮಿಷ ಲೇಟ್ ಆಗ್ಬೋದು ಅಷ್ಟೇ. ಇವರು ಆಟೋದವರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ಹೋಗ್ಬೇಕಾ, ಅದು ಎರಡು ಎರಡೂವರೆ ಕಿಲೋಮೀಟರ್ಗೆ. ಈ ರೀತಿಯಾದಂತಹ ಸಿಚುವೇಶನ್ಗಳು ಎಲ್ಲ ಪ್ಯಾಸೆಂಜರ್ಗಳು ಫೇಸ್ ಮಾಡಿರ್ತೀರಾ. ಆಟೋದವರು ಕೇಳಿದ್ರೆ ಬರಲ್ಲ, ಅದು ಜಾಸ್ತಿ ಹೇಳ್ತಾರೆ. ಇಷ್ಟೊಂದು ಇಷ್ಟೊಂದು ವರ್ಷಗಳಿಂದ ಬೆಂಗಳೂರಿನಲ್ಲಿ ಆಟೋದವರು ಲೂಟಿಯೇ ಮಾಡಿರುವುದು. ಆದ್ರೆ ಯಾರು ನಿಯತ್ತಾಗಿ ದುಡಿತಾರೋ, ಯಾರು ಓಲಾ ಉಬರ್ ಅಥವಾ ಅವರು ಮೀಟರ್ ಉಪಯೋಗಿಸ್ಕೊಂಡೇ ಯಾರು ದುಡಿತಾರೋ ಅವ್ರಿಗೆ ಬೇಕಾದಷ್ಟು ಕಸ್ಟಮರ್ಸ್ಗಳು ಸಿಗ್ತಾರೆ. ಇವರಿಗೆ ಮಾತ್ರ ಕಸ್ಟಮರ್ ಸಿಗಲ್ಲ, ನಮ್ಗೆ Rapido ತೊಂದರೆ, ನಮ್ಗೆ ಈ ಬಸ್ ಫ್ರೀ ಬಿಡೋದು ತೊಂದರೆ ಅಂತ ಹೇಳಿ ಡ್ರಾಮಾ ಮಾಡ್ತಾನೆ ಇದ್ದಾರೆ. ನೀವು ಬಾಂಬೆಗೆ ಹೋದ್ರೆ ಅಲ್ಲಿ ಸ್ಟಾರ್ಟಿಂಗ್ ಆಟೋದವರ ಮೀಟರ್ ಬೀಳೋದು ಟ್ವೆಂಟಿ ತ್ರೀ ರುಪೀಸ್ ಇಂದ. ಈಗಲೂ ಟ್ವೆಂಟಿ ತ್ರೀ ರುಪೀಸ್ಗೆ ಮೀಟರ್ ಬೀಳ್ತದೆ. ಬ್ಯಾಂಗ್ಳೂರ್ನಲ್ಲಿ ಏನೋ ತರ್ಟಿ ತರ್ಟಿ ಫೈವ್ ಏನು ಬೀಳ್ತಾ ಇದೆ, ಮಂಗಳೂರಿನಲ್ಲಿ ತರ್ಟಿ ಫೈವ್ ಏನೋ ಬೀಳ್ತದೆ ಸ್ಟಾರ್ಟಿಂಗ್ ಇಂದ. ಆ- ಆದ್ರೆ ಬಾಂಬೆ ಆಟೋದವರು ಮೀಟರ್ ಮೀಟರ್ ಮೇಲೇನೆ ದುಡಿತಾರೆ. ಇವತ್ತಿಗೂ ಎಷ್ಟು ನಿಯತ್ತಾಗಿ ದುಡಿತಾ ಇದ್ದಾರೆ ಅಂದ್ರೆ ಬಾ- ಬಾಂಬೆ ಆಟೋದವರು ಮೀಟರ್ ಎಷ್ಟಾಗುತ್ತೆ ಅಷ್ಟೇ ತಗೋತಾರೆ. ಒಂದು ಎರಡು ರೂಪಾಯಿ ಜಾಸ್ತಿ ಆದ್ರೂ, ಒಂದು ಎರಡು ರೂಪಾಯಿ ಉಳಿದ್ರು ಕೂಡ ಆ ಚೇಂಜ್ ಕೊಡ್ತಾರೆ. ಅಷ್ಟೊಂದು ನಿಯತ್ತಾಗಿ ದುಡಿತಾರೆ. ನಾನಂತೂ ನೋಡಿಲ್ಲ ಬಾಂಬೆ ಅವರು ಯಾರು ಬೇಕಾಬಿಟ್ಟಿ ಕಾಸು ಲೂಟಿ ಮಾಡೋದು ಅಥವಾ ಎಲ್ಲಾದ್ರೂ ಬ- ಜಾಸ್ತಿ ಹೇಳೋದು ನಾನು ನೋಡಿಲ್ಲ. ತುಂಬಾ ಜನ ಕೇಳಿರ್ತಾರೆ, ನೀವು ಯಾರೆಲ್ಲ ಬಾಂಬೆಗೆ ಹೋಗಿ ಎಕ್ಸ್ಪೀರಿಯನ್ಸ್ ಆಗಿದ್ದೀರಾ ನೋಡಿ, ಆಟೋದವರಾದ್ರೂ ಕೇಳಿ, ಅವ್ರು ಎಷ್ಟು ನೇತಾಗಿ ದುಡಿತಾ ಇದ್ದಾರೆ ಅಂದ್ರೆ ಆ, ಅವರಿಗೂ ಕಷ್ಟಗಳಿವೆ. ಆ, ಇಲ್ಲಿ ಇವನ್ ನೋಡಿದ್ರೆ ಬೆಂಗಳೂರಿಗಿಂತ ಬಾಂಬೆಲಿ ಜಾಸ್ತಿ ಎಲ್ಲದಕ್ಕೂ ಎಕ್ಸ್ಪೆನ್ಸ್ಗಳಿವೆ, ಅವರಿಗೂ ಕಷ್ಟಗಳಿವೆ. ಅವ್ರು ದುಡಿತಾ ಇಲ್ವಾ ಅಲ್ಲಿ? ಅವರು ತಮ್ಮ ಫ್ಯಾಮಿಲಿ ನಡೆಸ್ತಾ ಇಲ್ವಾ? ನಿಮ್ಗೆ ಯಾಕೆ ಆಗ್ತಾ ಇಲ್ಲ? ಕಾಲ ಚೇಂಜ್ ಆದಂತೆ, ಟೆಕ್ನಾಲಜಿ ಚೇಂಜ್ ಆದಂತೆ ನಾವು ಕೂಡ ಚೇಂಜ್ ಆಗ್ಬೇಕಾಗುತ್ತೆ. ನಾವು ಮೊದಲಿನ ತರನೇ ಮೀಟರ್ ಅಲ್ಲೇ ಇರ್ತೀವಿ ಅಂದ್ರೆ ಆಗಕ್ಕಾಗಲ್ಲ. ನೋಕಿಯಾದವ್ರಿಗೂ ಅದೇ ರೀತಿ ಮಾಡ್ತಾರೆ ನೋಡಿ. ನೋಕಿಯಾದವರು ಫಸ್ಟ್ ಫಸ್ಟ್ ಆಂಡ್ರಾಯ್ಡ್ ನೋಕಿಯಾದವರಿಗೆ ಹೋಗಿರೋದು, ನೋಕಿಯಾದವರಿಗೆ ಪ್ರಪೋಸಲ್ ಕೊಟ್ಟಿರೋದು. ನೋಕಿಯಾದವರು ಆ ಪ್ರಪೋಸಲ್ ಅಕ್ಸೆಪ್ಟ್ ಮಾಡಿಲ್ಲ, ಸ್ಯಾಮ್ಸಂಗ್ ಅವರು ಅಕ್ಸೆಪ್ಟ್ ಮಾಡಿದ್ರು. ಇವಾಗ ಎಲ್ಲಾ ಮೊಬೈಲ್ ಕಂಪನಿಗಳು ಆಂಡ್ರಾಯ್ಡ್ ಯೂಸ್ ಮಾಡಿ ಆ, ದೊಡ್ಡ ಮಟ್ಟಿನ ಯಶಸ್ಸು ಕಂಡ್ರು ಕೂಡ ನೋಕಿಯಾದವರು ಆಗಿಲ್ಲ. ಅದೇ ರೀತಿ ನೀವುಗಳಾಗ್ತೀರಾ. ಈ ಏನು ಆ್ಯಪ್ಗಳೇನಿದೆ, ಈಗ ಕಾಲ ಚೇಂಜ್ ಆಗಿದೆ, ಸ್ಮಾರ್ಟ್ ಫೋನ್ ಯುಗ, ಡಿಜಿಟಲ್ ಯುಗ. ಡಿಜಿಟಲ್ ಯುಗಕ್ಕೆ ತಕ್ಕಂತೆ ನಾವುಗಳು ಬದಲಾಗಬೇಕು, ನಾವುಗಳು ಅದರ ಪ್ರಕಾರ ದುಡಿಬೇಕಾಗುತ್ತೆ. ನಿಮ್ಗೆ ಅಷ್ಟೊಂದು ಲೀಡ್ಸ್ ಕೊಡ್ತಾರೆ ಅವರು, ನೀವು ಕಸ್ಟಮರ್ ಹುಡುಕ್ಬೇಕಂತಿಲ್ಲ, ಕಸ್ಟಮರ್ಗೆ ವೇಟ್ ಮಾಡ್ಬೇಕಂತಿಲ್ಲ. ಈ ಆ್ಯಪ್ಗಳಿಂದ ಎಲ್ಲ ಲೀಡ್ಸ್ ಸಿಗುತ್ತೆ, ಆ ಕಸ್ಟಮರ್ ಪಿಕಪ್ ಮಾಡಿದ್ರಾಯ್ತು. ಇದರಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿವೆ. ಕೆಲವು ಕಸ್ಟಮರ್ ಬಂದ್ರೆ ಕ್ಯಾನ್ಸಲ್ ಮಾಡ್ತಾರೆ, ಕೆಲವು ಕಸ್ಟಮರ್ ನಕರ ಮಾಡ್ತಾರೆ, ಅದೆಲ್ಲ ಇದೆ. ಎಲ್ಲ ಲೈಫಲ್ಲಿ ಇಂಥ ಸ್ಟ್ರಗಲ್ಸ್ಗಳು ಇದ್ದೇ ಇದೆ. ಆದ್ರೆ ಇದನ್ನು ಉಪಯೋಗ ಮಾಡೋದ್ರಿಂದ ಅಥವಾ Rapido ನಡೆಯೋದ್ರಿಂದ, Rapido ಚಾಲಕರಿಂದ ಆಗ್ಲಿ ನಿಮ್ಗೆ ನಿಜವಾಗ್ಲೂ ಏನೇನು ತೊಂದರೆಗಳಿಲ್ಲ. ಯಾರ ಅನ್ನವನ್ನು ಯಾರು ಕೀಳಕ್ಕಾಗಲ್ಲ, ಯಾರದೇ ದುಡಿಮೆಯನ್ನು ಯಾರು ಕಿತ್ ಕಿತ್ಕೊಳಕ್ಕಾಗಲ್ಲ. ಎಲ್ರಿಗೂ ದೇವರು ಅವರವರ ದುಡಿಮೆ ಅಂತ ಬರ್ದಿ ಬರ್ದಿದ್ದಾರೆ, ಅದನ್ನು ಸಿಕ್ಕೇ ಸಿಗುತ್ತೆ. ಎಷ್ಟೊಂದು ಹೋಟೆಲ್ಸ್ಗಳಾಗಿವೆ, ಆದ್ರೆ ಎಷ್ಟೊಂದು ಹೋಟೆಲ್ಸ್ಗಳು, ಎಷ್ಟೊಂದು ತರಕಾರಿ ಅಂಗಡಿಗಳು ಆಗಿವೆ, ಆದ್ರೂ ಕೂಡ ರೋಡಲ್ಲಿ ಮಾಡುವಂತ ಸ್ಟ್ರೀಟ್ ಫುಡ್ ಮಾಡುವಂತವರಿಗೆ ವ್ಯಾಪಾರಗಳಿಲ್ವಾ? ಅವರು ಅವರ ತಮ್ಮ ಜೀವನಗಳು ನಡೆಸ್ತಾ ಇಲ್ವಾ? ಅದೇ ರೀತಿ ಕಾಲ ಬದಲಾಗಿದೆ, ಎಷ್ಟೊಂದು ಫೆಸಿಲಿಟಿ ಈಗ ಮೆಟ್ರೋಗಳು ಬಂದಿದೆ. ನನ್ಗೆ ನಮಗೆ ಮೆಟ್ರೋದಿಂದ ಕಸ್ಟಮರ್ ಸಿಗ್ತಾ ಇಲ್ಲ ಅಂತ ಹೇಳಿ ಮೆಟ್ರೋ ಎಲ್ಲ ಕ್ಯಾನ್ಸಲ್ ಮಾಡಿ ಕೇವಲ ನಿಮಗೆ ಕಸ್ಟಮರ್ ಕೊಡೋಕ್ಕಾಗುತ್ತಾ? ಆಗಲ್ಲ. ಕಾಲ ಬದಲಾದಾಗೆ ಕಾಲ ಬದಲಾಗತಕ್ಕೆ ನಾವುಗಳು ಬದಲಾಗಬೇಕು. ಇನ್ನು ನಮಗೆ ಫ್ರೀ ಬಸ್ ಬಿಟ್ಟರಿಂದ ಎಫೆಕ್ಟ್ ಆಗಿದೆ. ಹೆಂಗಸರೆಲ್ಲ ಮೊದಲು ರಿಕ್ಷಾದಲ್ಲಿ ಬರ್ತಾ ಇದ್ರು, ಇವಾಗ ಎಲ್ಲರೂ ಬಸ್ಸಲ್ಲಿ ಹೋಗ್ತಾ ಇದ್ರು ಅಂತ ಹೇಳ್ತಾ ಇದ್ದಾರೆ. ಯಾವ ಹೆಂಗಸರೆಲ್ಲ ರಿಕ್ಷಾದಲ್ಲಿ ಬರ್ತಾ ಇದ್ರು? ಇವರೆಲ್ಲ ಫ್ರೀ ಬಸ್ ಹತ್ಕೊಂಡು ಹೋಗೋ ಹೆಂಗಸರೆಲ್ಲ ಬಡ ಹೆಂಗಸರು. ಅವರಿಗೆ ಎಫೋರ್ಡ್ ಮಾಡಕ್ಕಾಗಲ್ಲ, ರಿಕ್ಷಾ ಆಗ್ಲಿ ಏನಾದ್ರು ಒಂದು ಎಫೋರ್ಡ್ ಮಾಡಕ್ಕಾಗಲ್ಲ. ಅದಕ್ಕೋಸ್ಕರ ಅವರು ನೆತ್ತಾಡ್ಕೊಂಡು ಹೋಗ್ತಾ ಇದ್ದಾರೆ ಬಸ್ಸಲ್ಲಿ. ಬಸ್ಸಲ್ಲಿ ಹೋಗುವ ಹೆಂಗಸರು ಯಾವತ್ತೂ ರಿಕ್ಷಾ ಮಾಡ್ಕೊಂಡು ಹೋಗಲ್ಲ. ಎಲ್ಲರಿಗೆ ಅವರದೇ ಆದ ಫೈನಾನ್ಷಿಯಲ್ ಸಿಚುವೇಶನ್ ಇದೆ. ಕೆಲವರು ಬಸ್ಸಲ್ಲಿ ಹೋಗ್ತಾರೆ, ಕೆಲವರು ಟ್ಯಾಕ್ಸಿಯಲ್ಲಿ ಹೋಗ್ತಾರೆ, ಕೆಲವರು ರಿಕ್ಷಾದಲ್ಲಿ ಹೋಗ್ತಾರೆ, ಕೆಲವರು Rapidoದಲ್ಲಿ ಹೋಗ್ತಾರೆ. ಎಲ್ಲ ಅವರವರ ಫೈನಾನ್ಷಿಯಲಿ ಸಿಚುವೇಶನ್ ತಕ್ಕಂತೆ ಎಲ್ಲರೂ ಹೋಗ್ತಾರೆ. ಎಲ್ಲರೂ ಇವಾಗ ಮೊದಲೇನು ನೀವು ಎಲ್ಲರೂ ಹೆಂಗಸರೆಲ್ಲ ಆಟೋದಲ್ಲಿ ಹೋಗ್ತಾ ಇದ್ರಾ? ಯಾವ ಹೆಂಗಸರು ಮೊದಲು ಆಟೋದಲ್ಲಿ ಹೋಗ್ತಾ ಇರ್ಲಿಲ್ಲ, ಎಲ್ಲರೂ ಬಸ್ಸಲ್ಲೇ ಹೋಗ್ತಾ ಇದ್ರು. ಇವಾಗ ಫ್ರೀ ಕೊಟ್ಟರೆ ಸ್ವಲ್ಪ ಜಾಸ್ತಿ ಹೋಗ್ತಾ ಇದ್ದಾರೆ, ಅದು ಬೇರೆ ವಿಷಯ. ಎಲ್ಲರೂ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಟ್ರಾವೆಲ್ ಮಾಡ್ತಾರೆ. ಕೆಲವರು ಫ್ಲೈಟ್ ಅಲ್ಲಿ ಹೋಗ್ತಾರೆ, ಕೆಲವರು ಎ ಸಿ ಬಸ್ಸಲ್ಲಿ ಹೋಗ್ತಾರೆ, ಕೆಲವರು ಗವರ್ಮೆಂಟ್ ಬಸ್ಸಲ್ಲಿ ಹೋಗ್ತಾರೆ, ಇವನ್ ಟ್ರೈನಲ್ಲಿ ಹೋಗೋರು, ಕೆಲವರು ಜನರಲ್ ಅಲ್ಲಿ ಹೋಗ್ತಾರೆ, ಕೆಲವರು ರಿಸರ್ವೇಶನ್ ಹೋಗ್ತಾರೆ, ಕೆಲವರು ಎ ಸಿ ಅಲ್ಲಿ ಹೋಗ್ತಾರೆ. ಎಲ್ಲರೂ ಎ ಸಿ ಹೋಗ್ತಾರಾ? ಅದೇ ರೀತಿ ಎಲ್ಲರೂ ಆಟೋದಲ್ಲಿ ಬರ್ತಾರಾ? ಆನಂತರ ನೀವು ಮಾಡ್ತಿದ್ರು ಕಾನೂನು ಬಾಹಿರ. ನಿಮ್ಗೆ ಯಾರು ಅಧಿಕಾರ ಕೊಟ್ಟಿರೋದು? ಅವರನ್ನು ಟ್ಯಾಕ್ಸಿ ಅವರನ್ನು ನಿಲ್ಲಿಸಿ, ಆಟೋದವ್ರ ಹುಡುಗರನ್ನು ನಿಲ್ಲಿಸಿ, ಅವರ ಮೇಲೆ ದಬ್ಬಾಳಿಕೆ ಮಾಡಿ, ಅವರ ಮೊಬೈಲ್ ಕಿತ್ಕೊಂಡು, ಅವರ ಹೆಲ್ಮೆಟ್ ಕಿತ್ಕೊಂಡು, ಈ ರೀತಿ ಕಾನೂನು ಬಾಹಿರವಂತ ಮಾಡುವಂತ ಅಧಿಕಾರ ನಿಮ್ಗೆ ಯಾರು ಕೊಟ್ಟಿರೋದು? ನೀವು ಪೊಲೀಸ, ಕಾನೂನ, ಏನ್ ನೀವುಗಳು? ಆಮೇಲೆ ಆರ್ ಟಿ ಒದವರಿಗೆ ತುಂಬಾ ಪ್ರೆಷರ್ ಬಂತು ಇದನ್ನು ಕ್ಯಾನ್ಸಲ್ ಮಾಡ್ಬೇಕಂತ ಹೇಳಿ. ಅದಕ್ಕೋಸ್ಕರ ಕಣ್ಣಿಗೆ ಮಣ್ಣೆರಚಕ್ಕೆ ಅವ್ರು ಈ ಎಲೆಕ್ಟ್ರಿಕ್ ಗಾಡಿಗಳನ್ನು Rapidoದಲ್ಲಿ ಯೂಸ್ ಮಾಡುವಂತಿಲ್ಲ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಏನಕ್ಕೆ? ಏನಾಗುತ್ತೆ ಎಲೆಕ್ಟ್ರಿಕ್ ಗಾಡಿಗಳು ಯೂಸ್ ಮಾಡಿದ್ರೆ? ಎಲೆಕ್ಟ್ರಿಕ್ ಗಾಡಿಗಳಿಗೂ ಪೆಟ್ರೋಲ್ ಗಾಡಿಗಳಿಗೆ ಗಾಡಿ ಆಗಿರಲಿ, ಯಾವುದೇ ಯಾರು Rapido ಯೂಸ್ ಮಾಡಿದ್ರೆ, ಟ್ಯಾಕ್ಸಿ ಯೂಸ್ ಮಾಡಿದ್ರೆ ಏನ್ ತೊಂದರೆ ಏನಾಗುತ್ತೆ? ಎಷ್ಟೋ ಜನ ಇದರಿಂದ ಜೀವನ ಕಂಡ್ಕೊಂಡಿದ್ದಾರೆ, ಎಷ್ಟೋ ಜನ ಹುಡುಗರು ಇದರಿಂದ ಪಾರ್ಟ್ ಟೈಮ್ ಜಾಬ್ಸ್ ಮಾಡ್ತಾರೆ, ಎಷ್ಟೋ ಸ್ಟೂಡೆಂಟ್ಸ್ಗಳು ತಮ್ಮ ಎಜುಕೇಶನ್ಗೆ ಹೆಲ್ಪ್ ಆಗ್ತದೆ, ಎಷ್ಟೋ ಎಷ್ಟೋ ಜನ ಕೆಲಸ ಕಳ್ಕೊಂಡವರೆಲ್ಲ ಇದರಿಂದ ದುಡಿತಾ ಇದ್ದಾರೆ. ಇದೊಂದು ಗುಡ್ ಸ್ಟಾರ್ಟ್ಅಪ್. ಯಾವುದೇ ರೀತಿಯ ಈ Auto ಟ್ಯಾಕ್ಸಿಗಳಲ್ಲಿ ಇದೊಂದು ಗುಡ್ ಸ್ಟಾರ್ಟ್ಅಪ್. ಇದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು. ಯಾರು ಇದನ್ನು ಕಂಡ್ಕೊಂಡಿದ್ದಾರೋ, ಯಾರು ಇದನ್ನು ಸ್ಟಾರ್ಟ್ ಮಾಡಿದಾರೋ, ಇದೊಂದು ಗುಡ್ ಸ್ಟಾಪ್ ಸ್ಟಾರ್ಟ್ಅಪ್. ಎಲ್ಲರಿಗೂ ಒಂದು ಒಳ್ಳೆ ರೀತಿಯ ತಮ್ಮದೇ ಆದಂತಹ ಓನರ್ಶಿಪ್, ಯಾರು ಯಾರ ಅಂಡರ್ ದುಡಿಯುವಂತಿಲ್ಲ. ತಮಗೆ ಹೇಗೆ ಬೇಕು, ಆ ಯಾವ ಟೈಮ್ಗೆ ಬೇಕು ಆ ಟೈಮ್ಗೆ ದುಡಿದು ತಮ್ಮ ಜೀವನವನ್ನು ನ- ಕಟ್ಟಿಕೊಂಡು ಹೋಗುವಂತ ಒಂದು ಒಳ್ಳೆ ಸ್ಟಾರ್ಟ್ಅಪ್ ಇದು. ಸರ್ಕಾರಕ್ಕೂ ಇದರಿಂದ ಟ್ಯಾಕ್ಸ್ ಹೋಗುತ್ತೆ, ಸರ್ಕಾರಕ್ಕೂ ಇದರಿಂದ ಉಪಯೋಗ ಇದೆ. ಕೇವಲ ಜನಗಳಿಗೆ ಮಾತ್ರ ಉಪಯೋಗ ಅಲ್ಲ. ನಿಮ್ಮ ಎಲ್ಲ ಹುಚ್ಚಾಟವನ್ನು ಬಿಟ್ಟು ನಿಯತ್ತಾಗಿ ದುಡೀರಿ. ಅಲ್ಲಿ ಇಲ್ಲಿ ನಿಂತ್ಕೊಂಡು ಟೈಮ್ ಪಾಸ್ ಮಾಡೋದಲ್ಲ. ಕಸ್ಟಮರ್ ಅನ್ನು ಪಿಕಪ್ ಮಾಡಿ. ನೀವು ಕೂಡ ಅಟ್ಯಾಚ್ ಆಗಿ, ಓಲಾ, ಉಬರ್, Rapido ಜೊತೆ ಅಟ್ಯಾಚ್ ಆಗಿ. ನಿಮ್ಗೆ ಎಷ್ಟು ಕಸ್ಟಮರ್ ಬೇಕು ಅಷ್ಟು ಕಸ್ಟಮರ್ ಸಿಗುತ್ತೆ. ದಿನವಿಡೀ ದುಡಿಯುವಂತ ಹುಮ್ಮಸ್ ಇಟ್ಕೊಳ್ಳಿ. ಒಂದೆರಡು ಕಸ್ಟಮರ್ ಅನ್ನು ಲೂಟಿ ಮಾಡಿ ನಮ್ಮ ಕತೆ ಮುಗೀತು, ಆಯ್ತು, ಮನೆಗೆ ಹೋಗಿ ಮಲ್ಕೊಳ್ಳೋದು, ಎಣ್ಣೆ ಹೊಡೆಯುವಂತ ಟ್ಯಾಕ್ಸಿ ಡ್ರೈವರ್ಗಳು ಈ ನಕರ ಮಾಡೋದು. ಇವಾಗ ಹೈಕೋರ್ಟ್ ಕೂಡ ಆದೇಶ ಹೊರಡಿಸಿದೆ. ಈ Auto ಡ್ರೈವರ್ಸ್ ಏನೋ ಅವರುಗಳಿಗೆ ಉಪದ್ರ ಮಾಡ್ತಾ ಇದ್ದಾರೋ ಅವ್ರು ಹಂಗೆ ಮಾಡುವಲ್ಲಿ ಮಾಡುವಂಗಿಲ್ಲ, ಇದು ಕಾನೂನು ಬಾಹಿರ. ಮತ್ತೆ ಆ, ಈ Rapido ಟ್ಯಾಕ್ಸಿ ಏನಿದೆ ಅದು ನಡೆಸಬಹುದು ಅಂತೇಳಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಯಾವುದೇ ರೀತಿಯ ಈ ರೀತಿಯ ಅಹಿತಕರ ಘಟನೆಗಳಾದ್ರೆ, ಟ್ಯಾಕ್ಸಿ ಡ್ರೈವರ್ಸ್ಗಳು ಏನ Auto ಡ್ರೈವರ್ಗಳು ರ್ಯಾಪಿಡೋದವರಿಗೆ ತೊಂದರೆ ಕೊಟ್ರೆ, Rapido ಹುಡುಗರು ಇಮಿಡಿಯೇಟ್ ಆಗಿ ಪೊಲೀಸಿಗೆ ಕಾಲ್ ಮಾಡ್ಬೇಕು ನೀವು. ಪೊಲೀ ಅವರ ಹತ್ರ ಕಿತ್ತಾಡ ಅವರಿಗೆ, ಯಾಕಂದ್ರೆ ಅರ್ಥ ಆಗಲ್ಲ ಅವರಿಗೆ, ಇದೇ ಬೇಕು. ಆ, ಅವ್ರು ಮಾಡುವ ಒಬ್ಜೆಕ್ಷನ್ ಅವರಿಗೆ ಸರಿ ಅಂತ ಅನಿಸ್ತಾ ಇದೆ. ಇವನ್ ನಾನು ತುಂಬಾ ಕಮೆಂಟ್ಸ್ ಅನ್ನು ನೋಡ್ತೇನೆ. ಯಾರು ನೈಂಟಿ ಪರ್ಸೆಂಟ್ ಕಮೆಂಟ್ಸ್ ಗಳೆಲ್ಲ ಆಟೋದವರ ವಿರುದ್ಧನೇ ಇದ್ದಾರೆ. ಯಾರು ಈ ಆಟೋದವರು ಟ್ಯಾಕ್ಸಿ ಅವರಿಗೆ ತೊಂದರೆ ಕೊಡ್ತಾರೋ ಅವರ ವಿರುದ್ಧನೇ ಇದ್ದಾರೆ. ಯಾಕಂದ್ರೆ ಎಲ್ಲ ಕಸ್ಟಮರ್ಗೆ ಅನುಭವ ಇದೆ. ಎಷ್ಟೊಂದು ಲೂಟಿ ಮಾಡಿದ್ದೀರಾ ನೀವು, ಎಷ್ಟೊಂದು ಲೂಟಿ ಮಾಡ್ತಾ ಇದ್ದೀರಾ, ಎಷ್ಟೊಂದು ಆ, ಅಗತ್ಯವಿರುವಾಗ ನೀವು Auto ಸಿಗುದಿಲ್ಲ, ಆಟೋದವರು ಬರುದಿಲ್ಲ. ಎಲ್ಲರಿಗೆ ಎಲ್ಲರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಿಮ್ಮ ಆಟೋದವರು ಯಾರು ಇದನ್ನು Rapido ಟ್ಯಾಕ್ಸ್ ಅನ್ನು ವಿರೋಧಿಸ್ತಾರೋ ಅವರ ಪರ ಯಾರು ಇಲ್ಲ. ನೈಂಟಿ ಪರ್ಸೆಂಟ್ ಜನ ಅವರ ಪರ ಇಲ್ಲ.
ಆದರೆ ಈ ಲೇಡೀಸ್ ಕಸ್ಟಮರ್ ಏನು ಮೇಲ್ ರೈಡರ್ಸ್ ಜೊತೆ ಏನು ಹೋಗ್ತಾರೋ, ಇದು ರಾಂಗ್ ಅಂತ ನನಗೆ ಅನಿಸ್ತಾ ಇದೆ. ಯಾಕೆಂದರೆ ಇದರಿಂದ ಮುಂದೆ ತೊಂದರೆ ಆಗುವ ಚಾನ್ಸಸ್ ಇದೆ. ಇದನ್ನೊಂದು ರ್ಯಾಪಿಡೋದವರು ಕ್ಯಾನ್ಸಲ್ ಮಾಡಬೇಕು.
ನಿಮ್ಗೆ ಏನ್ ಅನಿಸ್ತಾ ಇದೆ? ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ Rapido ಟ್ಯಾಕ್ಸ್ನ ಅಗತ್ಯವಿದೆಯಾ? ಇವರು Auto ಡ್ರೈವರ್ ಏನ್ ಮಾಡ್ತಾ ಇದ್ದಾರೆ, ಇದು ಸರಿನಾ? ಕಮೆಂಟ್ಸ್ ಮೂಲಕ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.